24ರ T20 ವಿಶ್ವಕಪ್ ಟೂರ್ನಿಯ ಗುಂಪು ಪಂದ್ಯಗಳಲ್ಲಿ ಹಲವು ಅಚ್ಚರಿಯ ಫಲಿತಾಂಶಗಳು ಬರ್ತಾ ಇರೋದು ಎಲ್ಲರಿಗೂ ಗೊತ್ತು. ಚಿಕ್ಕ ಪುಟ್ಟ ತಂಡಗಳೆಲ್ಲ ದಿಗ್ಗಜ ತಂಡಗಳನ್ನು ಸೋಲಿಸಿ ಬೀಗ್ತಾ ಇವೆ. ಆದರೆ ಇಂದಿನ ಆಸ್ಟ್ರೇಲಿಯಾ ನಮೀಬಿಯಾ ಪಂದ್ಯದಲ್ಲಿ ಮಾತ್ರ ಇಂತಹ ಯಾವ ಮ್ಯಾಜಿಕ್ ನಡೆಯಲಿಲ್ಲ. ಟಾಸ್ ಗೆದ್ದ ಆಸ್ಟ್ರೇಲಿಯಾ ನಮೀಬಿಯಾಕ್ಕೆ ಬ್ಯಾಟಿಂಗ್ ಬಿಟ್ಟುಕೊಟ್ಟು ತಾನು ಬೌಲಿಂಗ್ ಅನ್ನು ಆಯ್ದುಕೊಂಡು ನಮೀಬಿಯಾ ತಂಡವನ್ನ ಕೇವಲ 72 ರನ್ಗಳಿಗೆ ಆಲ್ಔಟ್ ಮಾಡಿತ್ತು. ನಮೀಬಿಯಾದ ಬ್ಯಾಟರ್ ಗೆಥಾರ್ಡ್ ಎರ್ಸುಮೆನ್ 36 ರನ್ಗಳನ್ನು ಹೊಡೆದಿದ್ದು ಬಿಟ್ಟರೆ ನಮೀಬಿಯಾದ ಎಲ್ಲಾ ಬ್ಯಾಟ್ಸ್ಮನ್ಗಳು ವಿಫಲರಾದರು. ನಮೀಬಿಯಾವನ್ನ ಈ ದಯನೀಯ ಸ್ಥಿತಿಗೆ ತಳ್ಳುವಲ್ಲಿ ಆಸ್ಟ್ರೇಲಿಯಾದ ಬೌಲರ್ ಆಡಮ್ ಜಂಪಾ ಕಾರಣರಾದರು. ಕೇವಲ 12 ರನ್ ನೀಡಿದ ಜಂಪ್ ನಮೀಬಿಯಾದ 4 ವಿಕೆಟ್ ಕಿತ್ತು ಅದರ ಸರ್ವ ಪತನಕ್ಕೆ ಕಾರಣರಾದರು. ನಂತರ ಬ್ಯಾಟ್ ಮಾಡಿದ ಆಸ್ಟ್ರೇಲಿಯಾ ಕೇವಲ 5.4 ಓವರ್ಗಳಲ್ಲಿ 1 ವಿಕೆಟ್ ಕಳೆದುಕೊಂಡು 74 ರನ್ ಗಳಿಸುವ ಮೂಲಕ ಗೆಲುವಿನ ನಗೆ ಬೀರಿತು.